ಕೈವಾರ ಗ್ರಾಮವನ್ನ ಪಟ್ಟಣ ಪಂಚಾಯಿತಿ ಮಾಡುವ ಕನಸು ಸಚಿವ ಎಂಸಿ ಸುಧಾಕರ್. ವೈಜಾಕೂರಿನಲ್ಲಿ ಸಾಮೂಹಿಕ ಹಾಲು ಕರೆಯುವ ಘಟಕ ಹಾಗೂ ಸೋಲಾರ್ ಪ್ಯಾನೆಲ್ ಘಟಕದ ಉದ್ಘಾಟನೆ. ಕೈವಾರ ಗ್ರಾಮವನ್ನ ಪಟ್ಟಣ ಪಂಚಾಯಿತಿಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದೆಂದು ಉನ್ನತ ಶಿಕ್ಷಣ ಸಚಿವ ಹಾಗೂ ಕ್ಷೇತ್ರದ ಶಾಸಕ ಎಂಸಿ ಸುಧಾಕರ್ ಇಂದು chintamani ಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇಂದು ತಾಲೂಕಿನ ವೈಜಾಕೂರಿನಲ್ಲಿ ಸಾಮೂಹಿಕ ಹಾಲು ಕರೆಯುವ ಘಟಕ ಹಾಗೂ ಸೋಲಾರ್ ಪ್ಯಾನೆಲ್ ಘಟಕ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ವೇಳೆ ಮಾತನಾಡಿದ ಸಚಿವ ಸುಧಾಕರ್ chintamani ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. chintamani ಕ್ಷೇತ್ರ ಸಿಲಿಕಾನ್ ಸಿಟಿಗೆ ಕೂಗಳತೆಯ ದೂರದಲ್ಲಿರುವುದರಿಂದ ಕೈಗಾರಿಕೆಗಳ ಸ್ಥಾಪನೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಉದ್ಯೋಗ ಸೃಷ್ಟಿಯಾಗಲಿದೆ. ಜೊತೆಗೆ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದ್ದು, ಕ್ಷೇತ್ರದ ಜನರಿಗೆ ವರದಾನವಾಗಲಿದೆ. ಜಂಗಮಕೋಟೆಯಿಂದ ಹತ್ತು ಕಿಲೋಮೀಟರ್ನಿಂದ ಮಸ್ತೇನಹಳ್ಳಿ ಹಾಗೂ ದೇವನಹಳ್ಳಿಯಿಂದ ಜಂಗಮಕೋಟೆ ರಸ್ತೆಗಳು ಅಭಿವೃದ್ಧಿಯಾಗುತ್ತಿದ್ದು, ಇದರಿಂದ ಮಸ್ತೇನಹಳ್ಳಿ ಸುತ್ತಮುತ್ತಲಿನ ಗ್ರಾಮಗಳು ಸಾಕಷ್ಟು ಅಭಿವೃದ್ಧಿಯಾಗಲಿದೆ ಎಂದು ತಿಳಿಸಿದರು. ಇದೇ ವೇಳೆ ಕೈವಾರ ತಾತಯ್ಯ ಕ್ಷೇತ್ರವಿರುವ ಕೈವಾರ ಗ್ರಾಮವನ್ನ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿ ಮಾಡುವುದಾಗಿ ಸಚಿವ ಸುಧಾಕರ್ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಚಿವ ಸುಧಾಕರ್ ಅವರ ಭರವಸೆಯ ಮಾತುಗಳಿಗೆ ಕ್ಷೇತ್ರದ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹಾಯ್.
ಸೈಡಿಂದ ನೋಡಿ, ಇಲ್ಲಿ ನೋಡಿ, ಮಂಜಣ್ಣ ಕೊಡ್ರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಡ್ಕೊಣ ಹಾಗೆ ರೀ. ಓಕೆ.
ನಮಗಾಗಿ ನೆರವಾಗು ಬೆಳಕಾಗಿ, ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ಮರವಾಗಿ ಗುರಿ ಗುರುವಾಗಿ ಪೊರೆ ನೀನು ಎಂದೆಂದೂ ಕರುನಾಡುತ್ತಾ ಬಂದು ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ.
ಅಣ್ಣ ಮುಂದೆ ನೋಡಿ, ಅಣ್ಣ ಮುಂದೆ ನೋಡಿ.
ನಮ್ಮ ವಿಶೇಷವಾಗಿ ಇವತ್ತು ನಮ್ಮ ಭಾಗದಲ್ಲಿ ಇಷ್ಟೆಲ್ಲ ತೀವ್ರವಾದಂಥ ಸತತವಾದಂಥ ಬರಗಾಲಕ್ಕೆ ತುತ್ತಾದರೂ ಕೂಡ ನಮ್ಮ ಭಾಗದಲ್ಲಿ ರೈತರು ಗೌರವದಿಂದ ಇವತ್ತು ಸಂಸಾರಗಳನ್ನ ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಹೈನೋದ್ಯಮನೇ ಇವತ್ತು ಸಹಕಾರಿ. ಹೈನೋದ್ಯಮ ಇರೋದ್ರಿಂದ ಇವತ್ತು ಯಾವುದೇ ರೀತಿ ಸಂಕಷ್ಟಗಳು ಬಂದರೂ ಕೂಡ ಕನಿಷ್ಠ ಮನೆಯಲ್ಲಿ ಮೂರೊತ್ತು ಊಟ ಮತ್ತು ನೆಮ್ಮದಿಯಾಗಿ ಇರ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಹೈನೋದ್ಯಮ ಕ್ಷೇತ್ರ ಬೆಳೆದಿದೆ. ಇದಕ್ಕೆ ಬಹಳಷ್ಟು ಜನ ಕಾರಣ. ದೇಶದಲ್ಲಿ ಇವತ್ತು ಕ್ಷೀರಕ್ರಾಂತಿಯನ್ನ ಮಾಡಿದಂಥವರು ಇವತ್ತು ನಮ್ಮ ಕುರಿಯನ್ನವರು, ಎಂ ಕುರಿಯನು ಕುರಿಯನ್ನವರು ಇವತ್ತು ದೇಶದಲ್ಲಿ ಕ್ಷೀರಕ್ರಾಂತಿಯನ್ನು ಮಾಡಿರ್ತಕ್ಕಂಥ ವರ್ಗೀಸ್ ಕುರಿಯನ್ನವರು. ಇವತ್ತು ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಅದನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅದನ್ನ ಬೆಳೆಸಿದಂಥವರು ದಿವಂಗತ ಎಂ ವಿ ಕೃಷ್ಣಪ್ಪನವರು, ಕೇಂದ್ರದ ಮಾಜಿ ಮಂತ್ರಿಗಳಾಗಿದ್ದಂಥವರು. ಹೊರಗಡೆ ದೇಶದಿಂದ ಹಸುಗಳ ತಳಿಗಳನ್ನು ತಂದು ಇಲ್ಲಿ ಹೆಚ್ಚು ಅದಕ್ಕೆ ಪ್ರಚಾರವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಇದೆಲ್ಲ ಆಗಿ ನಲವತ್ತೈದು ಐವತ್ತು ವರ್ಷಗಳ ಮೇಲೆ ಕಳೆದೋಗಿದೆ.
ನಾವು ನಮ್ಮನೆಯಲ್ಲೂ ಕೂಡ ಬಹಳಷ್ಟು ಹಸುಗಳನ್ನು ನಾವು ಇಟ್ಕೊಂಡಿದ್ವಿ. ಇಲ್ಲಿ ಚಿಂತಾಮಣಿಯಲ್ಲಿ ಇತ್ತು. ನಂತರ ನಮ್ಮ ತಂದೆ ತಾಯಿಯವರು ತೋಟದಲ್ಲಿದ್ದಾಗ ತೋಟದಲ್ಲಿ ಕೂಡ ನಾವು ಬಹಳಷ್ಟು ಹಸುಗಳನ್ನು ಮೇಯಿಸ್ಕೊಂಡಿದ್ವಿ, ಡೈರಿಗೆ ಹಾಲಾಕ್ತಾ ಇದ್ವಿ. ಬಹಳಷ್ಟು ನಮಗೂ ಓದುವಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಫೀಸ್ಗೆ ಮತ್ತೊಂದಕ್ಕೆ ನಮ್ಮ ತಾಯಿಯವರು ಈ ಹೈನೋದ್ಯಮದಿಂದ ಬಂದಂಥ ದುಡ್ಡಲ್ಲೇ ನಮ್ಮನ್ನು ಬೆಳೆಸಿರ್ತಕ್ಕಂಥದ್ದು, ಸಾಕಿರ್ತಕ್ಕಂಥದ್ದು. ಕುರಿ ಸಾಗಾಣಿಕೆನೂ ಇತ್ತು ನಮ್ಮ ತೋಟದಲ್ಲಿ, ಸುಮಾರು ಏಳ್ನೂರು ಎಂಟುನೂರು ಕುರಿಗಳು ಇತ್ತು. ಈ ರೀತಿ ಒಂದು ಕೃಷಿಯನ್ನ ಅವಲಂಬಿತವಾಗಿ ಜೀವನ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ರಾಜಕಾರಣ ಮಾತಾಡುವಂಥವ್ರಿಗೆ ನಾಲಿಗೆಗೆ ಎಲುಬಿರೋದಿಲ್ಲ, ಅವರಿಗೆ ಇಷ್ಟ ಬಂದಂಗೆ ಮಾತಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಾಗಿ ಹೇಳ್ತಕ್ಕಂಥದ್ದು. ನಾವು ಯಾವ ರೀತಿ ಬೆಳೆದು ಬಂದ್ವಿ, ಯಾವ ರೀತಿ ಕಷ್ಟಗಳನ್ನು ನೋಡಿದ್ವಿ ಅಂತಕ್ಕಂಥದ್ದು ಅದು ನಮಗೆ ಗೊತ್ತು. ಹೇಳಿದ್ರೆ ಕೆಲವರು ಅದನ್ನ ನಂಬುವಂಥವ್ರು ಇಲ್ಲ, ಆ ರೀತಿ ಪರಿಸ್ಥಿತಿಗಳು ಇದ್ದಾವೆ. ಅದರಿಂದ ಇವತ್ತು ಪ್ರತಿಯೊಬ್ಬರ ಬದುಕಿನಲ್ಲಿ ಈ ರೀತಿಯಾದಂಥ ಒಂದು ಪರಿಸ್ಥಿತಿಗಳನ್ನ ಎದುರಿಸ್ಕೊಂಡು ಗೌರವಯುತವಾದಂಥ ಜೀವನವನ್ನ ನಡೆಸುವಂಥದ್ದಕ್ಕೆ ಇವತ್ತು ಹೈನೋದ್ಯಮ ಬಹಳ ಮುಖ್ಯವಾಗಿದೆ. ಇದು ಇವತ್ತು ನಮ್ಮ ಕೋಚಿಮುಲ್, ಕೋಲಾರ, ಚಿಕ್ಕಬಳ್ಳಾಪುರ ಹಾಲು ಏನು ನಮ್ಮ ಮಿಲ್ಕ್ ಯೂನಿಯನ್ ಏನಿದೆ, ಇವತ್ತು ಬಹಳಷ್ಟು ಇವತ್ತು ಕೆಲಸಗಳನ್ನ ಇವತ್ತು ಮಾಡ್ತಕ್ಕಂಥದ್ದಾಗಿದೆ. ಇವತ್ತು ಕಡ್ಡಾಯವಾಗಿ ಇವತ್ತು ಫ್ಯಾಟ್ ಇದಕ್ಕೇನು ಕೊಟ್ಟಿದ್ದಾರ, ಅನಲೈಸರ, ಅನಲೈಸರ್, ಮಿಲ್ಕ್ ಅನಲೈಸರ್ ಅಂತೇಳಿ ಇವತ್ತು ಕಡ್ಡಾಯ ಮಾಡಿದ್ದಾರೆ. ಏನು ಗುಣಮಟ್ಟದ ಹಾಲು ಕೊಟ್ಟರೆ ಅಷ್ಟೇ ಅದಕ್ಕೆ ನಿಗದಿತವಾದಂಥ ಬೆಲೆ ಕೊಡುವಂಥದ್ದು ಆಗ್ತಾ ಇದೆ. ಈಗಾಗಲೇ ಹೇಳಿದ್ರು ಚಿಂತಾಮಣಿಲಿ ಐಸ್ ಕ್ರೀಮ್ ಘಟಕ. ಹಿಂದೆ ನಮ್ಮ ತಂದೆಯವರು ಈ ಜಿ ತಾಲೂಕಿನಲ್ಲಿ ಪ್ರಪ್ರಥಮ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರು. ಅವರು ಡೈರಿ ಅಧ್ಯಕ್ಷರಾಗಿ ಸುಮಾರು ವರ್ಷ ಡೈರಿಯನ್ನ ಬೆಳೆಸಿರ್ತಕ್ಕಂಥದ್ದು, ಒಳ್ಳೆ ಆಸ್ತಿಯನ್ನ ಮಾಡಿಕೊಟ್ಟಿದ್ದಾರೆ ಚಿಂತಾಮಣಿಯಲ್ಲಿ ಆ ಒಂದು ಡೈರಿಗೆ. ನಗರದ ಹೃದಯ ಭಾಗದಲ್ಲಿ ಅದಕ್ಕೆ ಆಸ್ತಿಗಳು ಕೂಡ ಇದ್ದಾವೆ. ಈ ರೀತಿಯಾಗಿ ಹಂತಹಂತವಾಗಿ ಚಿಲ್ಲಿಂಗ್ ಸೆಂಟರ್ ಆಗ್ಬೇಕಾದ್ರೆ ನಮ್ಮ ತಂದೆಯವರೇ ಕಾರಣ. ಅವತ್ತಿನ ಎಂಬತ್ತ ಐದನೇ ಇಸ್ವಿಯಲ್ಲಿ ನಡೆದಂಥ ರಾಜಕೀಯ ಬದಲಾವಣೆಯಿಂದ ಏನಿವತ್ತು ಮುಳಬಾಗಲ್ ರಸ್ತೆಯಲ್ಲಿ ಇರ್ತಕ್ಕಂಥ ಮದರ್ ಡೈರಿ ಏನಿದೆ ಅಥವಾ ಕೋಚಿಮುಲ್ನ ಘಟಕ ಇದೆ, ಬಹುಶಃ ಅದು ಚಿಂತಾಮಣಿಯಲ್ಲೇ ಆಗ್ಬೇಕಾಗಿತ್ತು. ಅವತ್ತು ಆ ಪ್ರಯತ್ನಗಳನ್ನ ಮಾಡಿದ್ರು, ಆದರೆ ರಾಜಕೀಯ ಹಿನ್ನಡೆ ಆದಾಗ ಅದು ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಆಯಿತು. ಆದರೂ ಇಲ್ಲಿ ಚಿಲ್ಲಿಂಗ್ ಸೆಂಟ್ರನ್ನ ಇಡೀ ಜಿಲ್ಲೆಯಲ್ಲೇ ಬಹುಶಃ ರಾಜ್ಯದಲ್ಲೇ ಫಸ್ಟ್ ಚಿಲ್ಲಿಂಗ್ ಸೆಂಟರ್ ಅಂತ ಹೇಳಿ ಹೇಳ್ತಾರೆ. ನಮ್ಮ ತಂದೆಯವರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಬೆಂಗಳೂರು ಡೈರಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಈ ರೀತಿ ಹೈನೋದ್ಯಮದ ಬಗ್ಗೆ ಬಹಳಷ್ಟು ಹತ್ತಿರದಿಂದ ಬಲ್ಲವರಾಗಿದ್ದರಿಂದ ಈಗ ಕಾಲ ಕಾಲಕ್ಕೆ ಇವತ್ತು ತಂತ್ರಜ್ಞಾನ ಮತ್ತು ಬೇರೆ ಬೇರೆ ಇವೆಲ್ಲ ಬದಲಾವಣೆಗಳನ್ನ ಮಾಡಿದಾಗ ಏನು ಚಿಲ್ಲಿಂಗ್ ಸೆಂಟರ್ ಚಿಂತಾಮಣಿಯಲ್ಲಿತ್ತು, ಅದ್ರ ಬದಲಾಗಿ ಇವತ್ತು ಗ್ರಾಮಗಳ ಹಂತದಲ್ಲೇ ಇವತ್ತು ಸಾಮೂಹಿಕ ಹಾಲು ಕರೆಯುವ ಏನೋ ಹಾಲು ಏನೋ bulk milk cooler coolers B M C ಇವತ್ತು ಬಿ ಎಂ ಸಿಗಳು ಇವತ್ತು ಆಗ್ತಕ್ಕಂಥದ್ದು. ನಾವೆಲ್ಲ ಇವತ್ತು ಹಾಲು ಕರೀತಕ್ಕಂಥ ಒಂದು ಇದನ್ನ ಹಿಂದೆ ಯಾರೋ ದೊಡ್ಡ ದೊಡ್ಡ ಫಾರ್ಮ್ ಮಾಡಿದಂಥವ್ರು ಅದನ್ನ ಅಳವಡಿಸ್ತಾ ಇದ್ರು. ಅಂದ್ರೆ ಎರಡೂವರೆ ಎಕರೆ ಯೋಚನೆ ಮಾಡಿ, ಸುಮಾರು ಹನ್ನೆರಡೂವರೆ ಸಾವಿರ ಎಕರೆಯಷ್ಟು ಅಲ್ಲಿ ಪರಿಭಾವಿತ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇಲೆ ಬಂದಂಥದ್ದಕ್ಕೆ ಮಾಡಿದ್ದಾರೆ. ನಾನು ಆಗಲೇ ಹೇಳಿದೆ, ಚಿ ಕೋಲಾರ ಜಿಲ್ಲೆ ನಮ್ಮ ಜಿಲ್ಲೆಗಿಂತ ದೊಡ್ಡದು. ಅಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಿದ್ದಾರೆ ಕ್ಷೇತ್ರಗಳಿದ್ದಾವೆ ಮತ್ತು ಜನಸಂಖ್ಯೆ ಕೂಡ ಜಾಸ್ತಿ ಇದೆ. ಆದರೆ ನಮ್ಮದು ಐದು ವಿಧಾನಸಭಾ ಕ್ಷೇತ್ರ, ಜನಸಂಖ್ಯೆ ನಮಗೂ ಅವ್ರಿಗೂ ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ವ್ಯತ್ಯಾಸ ಇದ್ದಂಗಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಹಿಂದೆ ಏನು ಈಗ ಹತ್ತು ವರ್ಷಗಳಲ್ಲಿ ಯಾರು ಆಡಳಿತ ಮಾಡಿದ್ದಾರೆ ಅವರು ಸರಿಯಾದ ರೀತಿ ಇದನ್ನ ವಿಷಯಗಳನ್ನ ತೆಗೆದುಕೊಂಡಿದ್ದೀರಾ, ಅಧಿಕಾರಿಗಳನ್ನ ಸರಿದಾರಿಯಲ್ಲಿ ನಡೆಸ್ತೀರಾ ಇದ್ದಿದ್ದಕ್ಕೆ ಇವತ್ತು ಇಪ್ಪತ್ತು ಸಾವಿರ ಹೆಕ್ಟೇರ್ ಅಂದ್ರೆ ಸರಿಸುಮಾರು ಐವತ್ತು ಸಾವಿರ ಎಕರೆ ಇವತ್ತು ಪರಿಭಾವಿತ ಅಥವಾ ಡೀಮ್ಡ್ ಫಾರೆಸ್ಟ್ ಅಂತಕ್ಕಂಥದ್ರಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಆಗ್ಬಿಟ್ಟಿದೆ. ಏನಿವತ್ತು ಮಸ್ತೇನಹಳ್ಳಿಯಲ್ಲಿ ಕೈಗಾರಿಕೆ ಪ್ರದೇಶ, ನಾನು ಸುಮಾರು ಎಂಟುನೂರು ಎಕರೆ ಗುರುತಿಸಿದ್ದೆ, ಎಂಟುನೂರು ಐನೂರು ಐ ಆರ್ನೂರು ಎಕರೆ ಗುರುತಿಸಿದ್ದೆ, ಐನೂರ ತೊಂಬತ್ತೈದು ಎಕರೆ ಗುರುತಿಸಿದ್ವಿ. ಫೈನಲ್ ನೋಟಿಫಿಕೇಶನ್ ಆಗಿದ್ದು ಐನೂರ ಮೂವತ್ತು ಎಕರೆ. ಅದಾದ ನಂತರ ರಸ್ತೆಗೆ ಬೇಕು ಅಂತೇಳಿ ತಳಗವಾರದಿಂದ ಮಲ್ಕಾಪುರದ್ದು ಮತ್ತು ಮಾರಪ್ಪನಹಳ್ಳಿ ನಂಬರ್ಗಳಲ್ಲಿ ಸುಮಾರು ನಾನೂರು ಎಕರೆ ಹೆಚ್ಚುವರಿಯಾಗಿ ನಾವು ಹತ್ತು ವರ್ಷದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಗುರುತಿಸಿದ್ರು. ಅದಕ್ಕೆ ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ರೈತರು ಆ ಜಮ್ ಜಮೀನು ಬಿಟ್ಕೊಟ್ಟಿದ್ದಾರೆ. ಕೆಲವರು ಸಣ್ಣ ಪುಟ್ಟ ಸಮಸ್ಯೆ ಇದೆ, ಆದ್ರೆ ಅದನ್ನ ಕೈಗಾರಿಕೆಗಳು ಸ್ಥಾಪನೆಗೆ ಅವ್ರು ಕೊಟ್ಟು ಬಿಟ್ಟಿದ್ದಾರೆ. ಆದ್ರೆ ಇವತ್ತು ಅಲ್ಲಿ ಮಲ್ಕಾಪುರದ ಸರ್ವೆ ನಂಬರ್ ನಂಬರ್ ನಲವತ್ತು ನಂಬರಲ್ಲಿ ಪೂರ್ತಿ ಇನ್ನೂರ ಅರವತ್ತು ಎಪ್ಪತ್ತು ಎಕರೆ ರೈತರ ಭೂಮಿನೂ ಸೇರಿ ಇವತ್ತು ಪರಿಭಾವಿತ ಅರಣ್ಯ ಅಂತ ಆಗಿದೆ. ಸರ್ಕಾರ ದುಡ್ಡು ಪರಿಹಾರ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಯಾರು ಮಾಡಿದ ತಪ್ಪಿದು? ಕೈಗಾರಿಕೆಗಳನ್ನ ಸ್ವಲ್ಪ ಗಮನ ಕೊಟ್ಟು ಸ್ಥಾಪನೆ ಮಾಡಕ್ ಹೋಗಿದ್ದಿದ್ರೆ ಈ ಸಮಸ್ಯೆಗಳು ಗೊತ್ತಾಗ್ತಾ ಇತ್ತು. ಕೈಗಾರಿಕೆಗಳ ಸ್ಥಾಪನೆ ಬಗ್ಗೆ ಕಿಂಚಿತ್ತೂ ಗಮನ ಕೊಡ್ಲಿಲ್ಲ. ಅದಷ್ಟೇ ಆಗತ್ತೆ ಬಿಡ್ರಿ, ನನ್ಗ್ಯಾಕೆ, ಯಾಕಂದ್ರೆ ನಾ ಎಲ್ಲರ ಹತ್ರನೂ ಶಬಾಷ್ ಒಳ್ಳೆಯವ್ರು ಅನ್ಸ್ಕೋಬೇಕು ಅಂತಕ್ಕಂಥ ಆ ಪ್ರವೃತ್ತಿನೋ ಇಲ್ಲದೆ ಎಷ್ಟು ಮಾಡಿದ್ರು ನಾಳೆ ಬೆಳಗ್ಗೆ ಜನ ಓಟ್ ಹಾಕಲ್ಲ ಬಿಡ್ರಿ, ಬೇರೆ ಕಾರಣಗಳಿಗೆ ಓಟ್ ಹಾಕ್ತಾರೆ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇದ್ದಂಥವ್ರು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಇಲ್ಲಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಎಕರೆ ಹೋಯ್ತು. ಅಲ್ಲಿ ಕನ್ಶೆಟ್ಟಹಳ್ಳಿ ಸೋಮಯಾಜನಹಳ್ಳಿ ಹತ್ರ ಎಂಟುನೂರು ಎಕರೆ ಗುರುತಿಸಿದ್ದೆ. ಸರ್ಕಾರಿ ಜಾಗ ಆರ್ನೂರು ಎಕರೆ ಇತ್ತು, ಅದರಲ್ಲಿ ಇನ್ನೂರ ಎಪ್ಪತ್ತೈದು ಎಕರೆ ಸರ್ವೆ ನಂಬರ್ ಎಂಬತ್ತೆಂಟು ಸೋಮಯಾಜನಹಳ್ಳಿ ನಂಬರಲ್ಲಿ ಹೊಟ್ಟೋಯ್ತು. ಅದು ಪರಿಭಾವಿತ ಅರಣ್ಯಕ್ಕೆ ಹೋಯ್ತು. ಮೇನ್ ರೋಡ್ಗಿದೆ ಜಾಗ. ಅಲ್ಲೂ ಕೈಗಾರಿಕೆಗಳು ಪ್ರಾರಂಭ ಮಾಡಿದ್ರೆ ಸೀಮಿತವಾಗಿ ನಾನು ಎರಡ್ ಸಾವಿರದ ಹತ್ತಕ್ಕೆ ನೋಟಿಫೈ ಮಾಡಿಸಿದ್ದೆ.
ಹತ್ತು ಈಗ ಹನ್ನೊಂದು ವರ್ಷ ಆಯ್ತು. ಕೈಗಾರಿಕೆಗಳು ಮಾಡಿದ್ರೆ ಅವತ್ತಿದು ಆಗ್ತಾ ಇರ್ಲಿಲ್ಲ. ಅದೇ ಕಂದಾಯ ಅಧಿಕಾರಿಗಳು ಅದನ್ನ ಡೀಮ್ಡ್ ಫಾರೆಸ್ಟ್ ಲಿಸ್ಟ್ ಅಲ್ಲಿ ಸೇರಿಸ್ಬಿಟ್ರು. ಈಗ ನಾನು ಒಂದು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಇಡೀ ರಾಜ್ಯಕ್ಕೆ ಆದೇಶ ಮಾಡಿಸಿದ್ದೀವಿ. ಈ ರೀತಿ ಅವೈಜ್ಞಾನಿಕವಾಗಿ ಅರಣ್ಯ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇದನ್ನು ಮರುಪರಿಶೀಲನೆ ಮಾಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಸುಪ್ರೀಂ ಕೋರ್ಟಲ್ಲಿ ಆರು ತಿಂಗಳಾಗುತ್ತೋ, ಒಂದು ವರ್ಷ ಆಗುತ್ತೋ, ಒಂದೂವರೆ ವರ್ಷ ಆಗುತ್ತೋ.
ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಒಕ್ಕೂಟ ಇವತ್ತು ರೈತರಿಗೆ ಹೊಸ ಹೊಸ ತಂತ್ರಜ್ಞಾನವನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಕ್ಕೂಟ ಒಕ್ಕೂಟ ಇವತ್ತು ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಷ್ಟೆಲ್ಲ ರೈತರಿಗೆ ಬರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಆಡಳಿತ ಮಂಡಳಿ ಒಂದು ದಿಟ್ಟ ನಿರ್ಧಾರಗಳನ್ನು ತಗೊಂಡು, ಬಹುಶಃ ಹಿಂದೆ ಒಂದು ಗ್ರಾಮದಲ್ಲಿ ಹಾಲು ಹಾಕೋದು ಮತ್ತೆ ಅದಕ್ಕೆ ಬಿಲ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು, ಇಷ್ಟೇ ಇತ್ತು. ಆದರೆ ಇವತ್ತು ಒಕ್ಕೂಟ ಸುಮಾರು ಐದು ಹತ್ತು ವರ್ಷಗಳಿಂದ ಸನ್ಮಾನ್ಯ ನಂಜೇಗೌಡರವರ ನೇತೃತ್ವದಲ್ಲಿ ಈ ಒಂದು ಅಧ್ಯಕ್ಷರಾದ್ಮೇಲೆ ಅವರು ಬೇರೆ ಬೇರೆ ರೈತರಿಗೆ ಸೇರ್ತಕ್ಕಂಥ ಅಂದ್ರೆ ಇನ್ಪುಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅವ್ರು ಕೊಡ್ತಕ್ಕಂಥ ಮ್ಯಾಟ್ ಇರ್ಬೋದು, ಮತ್ತೆ ಅವ್ರಿಗೆ ಕೊಡ್ತಕ್ಕಂಥ ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಮತ್ತೆ ಬೇರೆ ಬೇರೆ ಎಲ್ಲ ರೀತಿಯಲ್ಲಿ ಕೊಡ್ತಕ್ಕಂಥ ಇವತ್ತು ಸಬ್ಸಿಡಿ ದರದಲ್ಲಿ ಇವತ್ತು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಇವತ್ತು ನಾವು ಕೂಡ ಈ ಒಂದು ವೈಜ್ಞಾನಿಕವಾಗಿ ಫ್ರೆಶ್ ಮಿಲ್ಕ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಶುದ್ಧ ಹಾಲು ಕಾರ್ಯಕ್ರಮ ಮಾಡಿದ್ದಾದ್ಮೇಲೆ ಇವತ್ತು ಇನ್ಸ್ಟೆಂಟ್ ಮಿಲ್ಕ್ ಅಂದ್ರೆ ಅಲ್ಲೇ ಸ್ಥಳೀಯವಾಗಿ ಹಾಲನ್ನ ಹಿಂಡಿ ಅದನ್ನು ಚಿಲ್ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಆಹಾರ ಭದ್ರತೆ ಕಾಯ್ದೆ ಬಂದ ಮೇಲೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಸರ್ಕಾರದ ಮುಖೇನ ಇವತ್ತು ಅವರ ಒಂದು ಕಾನೂನಿನ ಅಡಿಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಿದ್ದೀವಿ. ಬಹುಶಃ ಒಂದು ಇವತ್ತು ನಮ್ಮ ಬಿ ಎಂ ಸಿ ಮಾಡ್ಬೇಕಂದ್ರೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ. ಅದು ಒಕ್ಕೂಟ ನಿಮಗೆ ಈ ಒಂದು ಸಂಘಕ್ಕೆ ನೇರವಾಗಿ ಉಚಿತವಾಗಿ ಕೊಡ್ತಕ್ಕಂಥ ಸೌಲಭ್ಯವನ್ನು ಕೂಡ ಕೊಟ್ಟಿದೆ. ಇವತ್ತು ನಮ್ಮ ಚಿಲಿಂಗ್ಸ್ ಅಂದ್ರೆ ನಮ್ಮ ಸಾಮೂಹಿಕ ಹಾಲು ಹಾಲು ಕರೆಯುವ ಕೇಂದ್ರ, ಅದು ಕೂಡ ಅಷ್ಟೇ, ಪ್ರತಿ ರೈತರು ಕೂಡ ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಭೂರಹಿತ ರೈತರು ಕೂಡ ಇವತ್ತು ಸಣ್ಣ ರೈತರು ಕೂಡ ಇವತ್ತು ಒಂದಷ್ಟು ಇಟ್ಕೊಂಡಿದ್ರು, ಈಗ ಅದನ್ನು ಎರಡಷ್ಟು ಮೂರಷ್ಟು ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರಿಗೆ ಭೂರಹಿತ ಇದ್ರು ಕೂಡ ಆ ಒಂದು ಪಶುಪಾಲನೆಯಿಂದ ಇವತ್ತು ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡಿ ಅವರ ಒಂದು ಕುಟುಂಬಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಬಹಳ ಸುಲಭ ರೀತಿಯಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳನ್ನ ಮಾಡಿದ್ವಿ. ಬಹುಶಃ.